ನಮ್ಮ ಅಪ್ಪ ಅಮ್ಮ ಇನ್ ಟೈಮ್ಗೆ ಹಾಸ್ಪಿಟ್ಲಿಗೆ ಹೋಗದೆ ತೀರೋದ್ರು. ಇನ್ ಟೈಮ್ಗೆ ಹಾಸ್ಪಿಟ್ಲಿಗೆ ಹೋಗಿದ್ದೆ ಇಬ್ಬರಲ್ಲಿ ಒಬ್ರು ಉಳಿಯೋರು. ನಾನು ಕಣ್ಣೀರು ಹಾಕಿದ್ದೀನಿ. ಕಣ್ಣೀರು ಹಾಕ್ಕೊಂಡು ಕೂತಿಲ್ವೇ? ತಿಂಗಳಿಗೆ 15 ಲಕ್ಷ ಖರ್ಚು ಮಾಡಿ ಅಂಬಾ ಆಂಬುಲೆನ್ಸ್ ಬೀದಿ ಸ್ಟ್ರೀಟಲ್ಲಿ ನಿಲ್ಸಿದ್ದೀನಿ ಮಗ. 3,000 ಜನ ಪೇಷಂಟ್ಸ್ನ ಇನ್ ಟೈಮ್ಗೆ ಹಾಸ್ಪಿಟ್ಲ್ ತಲುಪಿಸಿದ್ದೀನಿ. ಮೊನ್ನೆ ರೆಡ್ ಕ್ರಾಸ್ ಹಾಸ್ಪಿಟ್ಲಲ್ಲಿ ಹಾರ್ಟ್ ಅಟ್ಯಾಕ್ ಆಯಿತು ಡಾಕ್ಟ್ರನ್ನ. ಇಮಿಡಿಯೇಟಾಗಿ ಕರ್ಕೊಂಡೋಗಿ ಆಸ್ಟರಲ್ಲಿ ಸ್ಟಂಟ್ ಹಾಕ್ಸಿದೆ ಸರ್, because of ಅಮ್ಮ ಆಂಬುಲೆನ್ಸ್. ನಾನು I can tell the pathos story. ನನ್ನ ಲೈಫಲ್ಲಿ ಹಿಂಗಾಯಿತು ಹಿಂಗಾಯಿತು, ನನ್ನ ಹಣೆ ಬರ ಸರಿ ಇಲ್ಲ, we overcome it. ನಾನು ಎಲೆಕ್ಷನ್ಗೆ ನಿಲ್ತೀನಿ ಅಂತ ಹೇಳಿದಾಗ 100 ಜನದಲ್ಲಿ 100ಕ್ಕೆ 100 ಬೇಡ ಅಂತ ಹೇಳಿದ್ರು, including my family, every one. ಒಬ್ಬರು ನಂಬಲಿಲ್ಲ. ಆದರೆ ನಾನೊಬ್ಬ ನಂಬದ. ನನ್ನ ಮನೇಲಿ ಒಂದು ಮಿರರ್ ಇದೆ ಸರ್, ಅದ್ರೊಳಗೆ ಒಬ್ಬ ಕಾಣಿಸ್ದ ನನಗೆ. ಅವನ ಅಜ್ಜಿ ಅವನಿದಾನಲ್ಲ ಕಾನ್ಫಿಡೆನ್ಸು, ಆ ಮಿರಲ್ ಒಬ್ಬ ಕಾಣಿಸ್ದ ನನಗೆ. ಅವನ ಕಾನ್ಫಿಡೆನ್ಸ್ನ ಸ್ವಿಸ್ ಬ್ಯಾಂಕ್ ಅಡ ಇಟ್ಟರು ಪರ್ಚೇಸ್ ಮಾಡೋಕ್ಕಾಗಲ್ಲ. ಇದು ಕರ್ನಾಟಕದ ಎಲ್ರಿಗೂ ಹೇಳ್ತಾ ಇದ್ದೀನಿ. ಅವನಷ್ಟು ಧೈರ್ಯವಂತ ಆ ಮಿರರಲ್ಲಿ ಕಾಣಿಸೋನು. ಅವನೊಬ್ಬ ಹೇಳ್ದ, ಟ್ರೈ ಕೊಟ್ಬಿಡು, ಹೋದ್ರೆ ಏನಿದೆ. ಭಾಳ ಜನ ಹೇಳಿದ್ರು, ಆಗುತ್ತಾ ತಮಾಷೆನಾ, 1 ಲಕ್ಷ ಓಟ್ ತೆಗಿಬೇಕು, ಏನೋ ನೀನು ನೋಡಿ 5-10 ಸಾವಿರ ಜನ ಸ್ಟೂಡೆಂಟ್ಸ್ ಓಟ್ ಹಾಕ್ಬೋದು, ಅದು ಇದು ಅಂತ. ನಾನು ಯೋಚನೆ ಮಾಡಿದೆ. ಎಲ್ಲರೂ ಹೇಳಿದ್ರು ಆಗಲ್ಲ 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 ಅಂತ. ನಾನು ಅನ್ಕೊಂಡೆ, ಇಂದ್ ರೈತಾಂಡ್ಲೆ ಐತೆ అయిపోతుందా భయ్యానే. ఎలాంటే చిన్నోటి ఇంకా ఇది ಐತೆ చేయరా చేయరా ಅನ್ನೋಡು ఎవడు అయిండ్లే మాకే. ಚಿಕ್ಕ ವಯಸ್ಸಲ್ಲಿ ಇದಾಗುತ್ತೆ ಮಾಡು, ಇದಾಗ ನೀನು 10th first class ಬರ್ತೀಯ ಅಂದರು, ಡಿಸ್ಟಿಂಕ್ಷನ್ ಬರ್ತೀಯ ಅಂದರು, ಸ್ಟೇಟ್ ರ್ಯಾಂಕ್. ಆವಾಗ ಬಂದೆ. ಬಂದಮೇಲೆ ಗೊತ್ತಲ್ಲ ಎಲ್ಲ ಆಯಿತು, ಕಷ್ಟಪಟ್ವಿ. ಇವತ್ತು ಚಿಕ್ಕಬಳ್ಳಾಪುರಕ್ಕೆ MLA. ಇವತ್ತೇನೋ ನನ್ನ ಕೈಲಾಗಿದ್ದು. ಬೆಳಗ್ಗೆ 3:30ಗೆದ್ದು 6 ಗಂಟೆಗೆ 6:15 ಚಿಕ್ಕಬಳ್ಳಾಪುರದಲ್ಲಿದ್ದು 7 ಗಂಟೆಗೆ ಇವತ್ತಿಗೆ 120 ಹಳ್ಳಿ ಮುಗಿಸಿದ್ದೀನಿ. ಎಷ್ಟೋ ಸರ್ವೆಗಳು ಮಾಡಿಸಿದ್ದೀನಿ. ನಮ್ಮೂರಿಗೆ ನಮ್ಮ ಶಾಸಕ. ಈಗ ನನ್ನ ಕೈಲಾದಷ್ಟು ಸ್ಕಾಲರ್ಶಿಪ್ಗೆ ಅಪ್ಲೈ ಮಾಡಿದ್ದೀನಿ. ನಾನು ಪರಿಶ್ರಮದಲ್ಲಿ ಪರಿಶ್ರಮ MD ಆಗಿ ಒಂದು 8-10 ಲಕ್ಷ ಸ್ಯಾಲ್ರಿ ತೊಗೊತೀನಿ. ನಾನು ಬಂದಿದ್ದ ದುಡ್ಡಲ್ಲೆಲ್ಲ ಈಗಾಗಲೇ ಮಂಚನಹಳ್ಳಿ ಕಡೆ 3 ಪಂಚಾಯತಿ, ಈ ಕಡೆ ಮುದ್ದೇನಹಳ್ಳಿ ಪಂಚಾಯತಿ ಸ್ಕಾಲರ್ಶಿಪ್ ಕೊಟ್ಟಿದ್ದೀನಿ. ನೀವು ಅಪ್ಲೈ ಮಾಡಿದ್ದೀರಾ, ಎಲ್ರಿಗೂ ಇನ್ನೊಂದು 2-3 ತಿಂಗಳಲ್ಲಿ ಸ್ಕಾಲರ್ಶಿಪ್ ಕೊಟ್ಬಿಡ್ತೀನಿ. ಹಾಂ, ನಾನು ಕಷ್ಟಪಟ್ಟು ದುಡ್ದಿರೋ ಹಣ ಮಗ. ಆ್ಯಂಬುಲೆನ್ಸ್ 10-15 ಲಕ್ಷ ತಿಂಗಳಿಗೆ ಮಗ. 2 ವರ್ಷದಿಂದ ವರಮಹಾಲಕ್ಷ್ಮಿ ಹಬ್ಬಕ್ಕೆ ಅರ್ಶಿನ ಕುಂಕುಮ ಕೊಟ್ಟೆ ಮಗ. ಸರ್ಕಾರಿ ಶಾಲೆ ಮಕ್ಕಳಿಗೆ 25,000 ಜನ ಮಕ್ಕಳಿಗೆ ಮೊನ್ನೆ ಬಟ್ಟೆ ಕೊಡಿಸ್ದೆ, ಲಾಸ್ಟ್ ಇಯರು ಕೊಡಿಸ್ದೆ. ಇದೆಲ್ಲ ದುಡ್ಡು ಜಾಸ್ತಿ ಆಗಿ ಮಾಡ್ತಿದ್ದೀನಿ ಅಂದ್ಕೊಂಡ್ರಾ? ದಾನ ಧರ್ಮ ಅಂದರೆ ನಮಗೆ ಜಾಸ್ತಿ ಆದಾಗ ಮಾಡೋದಲ್ಲ, ಇನ್ನೊಬ್ಬನಿಗೆ ಬೇಕಾದಾಗ ಮಾಡೋದು ಅಂತ ಅರ್ಥ ಮಾಡ್ಕೊಂಡವ್ನು ನಾನು. ಏನು ಅಟ್ಲಾನಿ ನಾಕೆ ಇವತ್ತು ಹೇಳ್ತೀನಿ, ಇವತ್ತಿಗೂ 40-60 ಸೈಟ್ ಇಲ್ಲ ನನ್ನ ಹೆಸರಲ್ಲಿ, ನಾನು ಮಾಡು ಇಲ್ಲ. ಇನ್ನೂ ಒಂದು ಮನೆ ಕಟ್ಕೊಳಕ್ಕೆ ಒದ್ದಾಡ್ತೀನಿ. ಭಾಳ ಅನ್ಬೋದು ನನ್ನನ್ನು, ದಡ್ಡ ಅನ್ಬೋದು, ఏమి దుడ్లు వస్తే ఇట్లు ఖర్చు చేస్తాడు, ನಾಲ್ಕು ಕಾಸು ಎತ್ತಿಟ್ಕೋಬೇಕಲ್ಲ, ಇವನಿಗೆ ಬುದ್ಧಿ ಇದೆಯಾ ಅಂತ ಹೇಳ್ಬೋದು. ಎಸ್, ನನಗೆ ನಾಳೆ ಕೂಡ ಸಂಪಾದಿಸ್ತೀನಿ ಅನ್ನೋ ತಾಕತ್ತಿದೆ, ಅದಕ್ಕೆ ಇವತ್ತು ಖರ್ಚು ಮಾಡೋಕ್ಕೆ ಭಯ ಬೀಳ್ತಿಲ್ಲ ನಾನು. ನಾಳೆ ನನಗೆ ಸಂಪಾದಿಸೋಕ್ಕಾಗುತ್ತೋ ಇಲ್ವೋ ಅನ್ನೋ ಅಭದ್ರತೆ ಇದ್ದರೆ ಭಯ ಬೀಳ್ಬೇಕು. ನನಗೆ ಭಯ ಇಲ್ಲ. నేను ಚಾಕ್ ಪೀಸ್ ಪಡ್ತೆ 1 ಅವರ್ ಇವತ್ತಿಗೂ ನನಗೆ 10,000 ಕೊಡ್ತಾರೆ ಪಾಠ ಮಾಡೋದು. ಕರ್ನಾಟಕದಲ್ಲಿ ನಾನು ನೀಟ್ ಆಸ್ಪಿರೆಂಟ್ಸ್ಗೆ ಚಾಕ್ ಪೀಸ್ ಹಿಡಿದ್ರೆ 1 ಅವರ್ 10,000 ರೂಪಾಯಿ ಕೊಡ್ತಾರೆ ನನಗೆ ಪರ್. ನಾನು 6 ಅವರ್ಸ್ ಪಾಠ ಮಾಡಿದ್ರೆ 60,000 ಕೊಡ್ತಾರೆ. ನಾನು ಒಂದು ಸಲ 8 ಅವರ್ ಪಾಠ ಮಾಡಿದ್ರೆ 80,000 ಕೊಡ್ತಾರೆ ಮಾರ್ಕೆಟ್. ಇನ್ನು ಟ್ರಾನ್ಸ್ಪೋರ್ಟೇಷನ್ ಎಲ್ಲ ಅವ್ರದ್ದೇ.
ನಾನು ಇವತ್ತು ಒಂದು 4 ಜನಕ್ಕೆ ಸಹಾಯ ಮಾಡಬೇಕು ಅಂದರೆ 4 ದಿನ ಕ್ಲಾಸ್ ಮಾಡಿದ್ರೆ ಸಾಕು, 5 ಲಕ್ಷ ತೊಗೊಂಬರ್ತೀನಿ. ನೀವು ಚೆನ್ನಾಗಿ ಓದ್ಬೇಕು ಬ್ರದರ್, ತಲೆಗೆಡಿಸ್ಕೋಬೇಡಿ, ತಲೆಗೆಡಿಸ್ಕೋಬೇಡಿ, ಬಿ ಸ್ಟ್ರಾಂಗ್ ಆಗಿರಿ, ಯಾವುದಕ್ಕೂ ಅಂಜಕ್ಕೆ ಹೋಗ್ಬೇಡಿ, ಮತ್ತು ಫೋಕಸ್ ಮಾಡಿ. ಏನಾಗಿದೆ ಪ್ರಿನ್ಸಿಪಲ್ ಸರ್, ನಾನು ಭಾಳ ಸಲ ಹೇಳ್ತಿರ್ತೀನಿ, A for apple, B for bat, C for cat, D for dog, E for elephant ಹೇಳ್ಕೊಟ್ರು. ಅದ್ರ ಬದಲು A for apple, B for ಬಡ ಆ್ಯಪಲ್, ಸಿ ಫಾರ್ Chota apple, D for ದೊಡ್ಡ ಆ್ಯಪಲ್, ಇ ಫಾರ್ ಎಲ್ಲರ ಆ್ಯಪಲ್ ಅಂತ ಒಂದೇ ಮೇಲೆ ಕಾನ್ಸಂಟ್ರೇಟ್ ಮಾಡಿದರೆ ನಮ್ಮ ಹುಡುಗರು ಕಾನ್ಸಂಟ್ರೇಟ್ ಮಾಡೋರು. 26 ಲೆಟ್ರಿಗೆ 26 ಮೀನಿಂಗ್ ಹೇಳ್ಕೊಟ್ಬಿಟ್ಟಿದ್ದೀವಿ. ಅವ್ರು ಈಗ ಹೋದ್ರು ಅಂದರೆ ಇನ್ನೊಂದು ಓದ್ತಾರೆ, ಅದೇ ಪ್ರಾಬ್ಲಮ್ ಆಗಿರೋದು. ಸರ್ ದಯವಿಟ್ಟು ಕೂರಿ ಸರ್, ಪ್ಲೀಸ್ ಸರ್, ಕೂರಿ ಕೂರಿ ಪ್ಲೀಸ್ ಸರ್. ಚೆನ್ನಾಗಿ ಓದಿ. ನಾನು ಹೇಳೋದಿಷ್ಟೇ, ನಾನೆಲ್ಲ ಹುಡುಗರಿಗೂ ಹುಡುಗಿಯರಿಗೆ ಹೇಳೋದಿಷ್ಟೇ, ಈ ಏಜಲ್ಲಿ ಓದ್ತಾ ಇರ್ತೀರಾ, ತುಂಬ ಕಷ್ಟ, ಏನೋ ಮನೇಲಿ ಕಷ್ಟ ಆಗ್ಬಿಡುತ್ತೆ, ಅಪ್ಪ ಅಮ್ಮಗೆ ಸಮಸ್ಯೆ ಆಗ್ಬಿಡುತ್ತೆ, ನಿಮ್ಮ ಪರ್ಸ್ನಲ್ ಲೈಫಲ್ಲಿ ನೀವು ಯಾರೋ ಇಷ್ಟಪಟ್ಟರು ಅವ್ರು ಕೈ ಕೊಡ್ತಾರೆ, ಇಲ್ಲ ನೀವೇ ಕೈ ಕೊಡ್ತೀರಾ, ಏನೋ ಒಂದಾಗುತ್ತೆ. ಸತ್ತೋಗ್ಬಿಡಿ ಹೇಳ್ತೀನಿ, ಸತ್ತೋಗ್ಬಾರ್ದು. ಯಾರಾದರೂ ಪೇಪರಲ್ಲಿ ಸೂಸೈಡ್ ಮಾಡಿಕೊಂಡ್ರು, ಯಾರೋ ಇಷ್ಟಪಟ್ಟವ್ರು ಸಿಗಲಿಲ್ಲ ಅಂತ ಹಿಂಗೆಲ್ಲ ಮಾಡಬೇಡಿ. ಅವೆಲ್ಲ ಮಾಡೋಕ್ಕೆ ಹೋಗಿ ಹೆಣ್ಮಕ್ಳಿಗೂ ಅದೇ ಹೇಳ್ತೀನಿ, ನೀವು ಇಷ್ಟಪಟ್ಟಿರೋ ಹುಡುಗ ಗ್ರೇಟ್ ಅಲ್ಲ ಅಂತ ಹೇಳ್ತಿಲ್ಲಮ್ಮ, ನಿಮ್ಮಪ್ಪ ಅಷ್ಟು ಜೆಂಟ್ಲ್ಮ್ಯಾನ್ ಅಲ್ಲ ಅಂತ ಹೇಳ್ತಾ ಇದ್ದೀನಿ ಅಷ್ಟೇ. ನೀವು ಇಷ್ಟಪಟ್ಟು ಹುಡುಗರಿಗೂ ಹೇಳ್ತಿದ್ದೀನಿ, ನೀನು ಇಷ್ಟಪಟ್ಟು ಹುಡುಗಿ ಒಳ್ಳೆಯವಳಲ್ಲ ಅಂತ ಹೇಳ್ತಾ ಇಲ್ಲ, ನಿಮ್ಮಮ್ಮ ಅಷ್ಟು ಒಳ್ಳೆಯವಳಾಗಕ್ಕೆ ಸಾಧ್ಯನೇ ಇಲ್ಲ ಅಂತ ಹೇಳ್ತಾ.